ಇವತ್ತಿನ ವಿಡಿಯೋದಲ್ಲಿ ನಾನು ಮುದ್ದೆ ಜೊತೆಗೆ ತುಂಬ ಹಳೆಯ ಕಾಲದ ಒಂದು ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ, ಸಬ್ಸಿಗೆ ಸೊಪ್ಪಿನ ಪಜ್ಜಿ ಸಾರು ಅಂತ. ತುಂಬಾ ಚೆನ್ನಾಗಿರುತ್ತೆ, ಫ್ಲೇವರ್ಫುಲ್ಲಾಗಿರುತ್ತೆ. ಹಾಗೆಯೇ ಸಬ್ಸಿಗೆ ಸೊಪ್ಪು ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ ಅಂಥವ್ರಿಗೆ ಇದನ್ನು ಮಾಡಿಕೊಟ್ರೆ ನಿಜಕ್ಕೂ ಇದು ಸಬ್ಸಿಗೆ ಸೊಪ್ಪಿಂದ ಮಾಡಿದ್ದಾರೆ ಅಂತಲೂ ಸಹ ಅವರಿಗೆ ಗೊತ್ತಾಗೋದಿಲ್ಲ. ಅಷ್ಟು ಹೆಲ್ದಿ ರೆಸಿಪಿ, ಅಷ್ಟು ಚೆನ್ನಾಗಿರುತ್ತೆ. ಇದು ಮಾಡೋದಕ್ಕೆ ನಾನು ಒಂದು ಪ್ಯಾನ್ಗೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಒಂದು ಅರ್ಧ ಚಮಚ ಜೀರಿಗೆ, ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿ ಹಾಕಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು ಹೈ ಫ್ಲೇಮ್ನಲ್ಲೇ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದ ಹಾಗೆಯೇ ನಾನಿಲ್ಲಿ ಒಂದು ಕಟ್ಟು ಆಗುವಷ್ಟು ಸಬ್ಸಿಗೆ ಸೊಪ್ಪನ್ನು ನೀಟಾಗಿ ವಾಶ್ ಮಾಡಿ ದಪ್ಪ ದಪ್ಪದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಇದನ್ನು ಬರೀ ಒಂದು ಹೊತ್ತಿಗೆ ಮಾತ್ರ ಮಾಡ್ತಾ ಇರೋದು, ಹಾಗಾಗಿ ಸಬ್ಸಿಗೆ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೀವು ಮಧ್ಯಾಹ್ನ ಮಾ ರೆಡಿ ಮಾಡಿ ರಾತ್ರಿಗೂ ಸಹ ಬೇಕು ಇದನ್ನು ಇಟ್ಕೊತೀವಿ ಅನ್ನೋದಾದರೆ ಒಂದು ಎರಡರಿಂದ ಮೂರು ಕಟ್ಟಾಗುವಷ್ಟು ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಳ್ಳಿ. ಆವಾಗ ಅದು ಗ್ರೀನಿಶ್ ಕಲರಾಗಿ ಬರುತ್ತೆ. ಇಲ್ಲಿ ನಾನು ಸಬ್ಸಿಗೆ ಸೊಪ್ಪು ಸ್ವಲ್ಪ ಹಾಕಿ ಟೊಮೆಟೊ ಎಲ್ಲ ಹಾಕ್ತೀವಿ ಅಲ್ವಾ, ಸೊ ಹಾಗಾಗಿ ಇದು ಕಲರ್ ಅಷ್ಟು ಗ್ರೀನಿಶ್ ಆಗಿ ಬರೋದಿಲ್ಲ. ಸಬ್ಸಿಗೆ ಸೊಪ್ಪು ಅದರಲ್ಲಿರೋ ಅಂಥ ಸ್ವಲ್ಪ ಅದು ಅದರದ್ದು ಒಂದು ಫ್ಲೇವರ್ ಇರುತ್ತಲ್ಲ, ಅದು ಎಣ್ಣೆಯಲ್ಲಿ ಬಾಡಿಸಿದಾಗ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಅಲ್ಲಿವರೆಗೂ ನಾವು ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಅದನ್ನು ಫ್ರೈ ಮಾಡಬೇಕು. ಅದು ಫ್ರೈ ಮಾಡ್ತಿದ್ದ ಹಾಗೆಯೇ ಅದೆಲ್ಲ ಶ್ರಿಂಕ್ ಆಗಿ ಸ್ವಲ್ಪನೇ ಸ್ವಲ್ಪ ಸೊಪ್ಪಾಗುತ್ತೆ. ಅದಾಗ್ತಿದ್ದ ಹಾಗೆಯೇ ಇಲ್ಲಿ ಒಂದು ಟೊಮ್ಯಾಟೊ ಸೇರಿಸಿದ್ದೀನಿ. ನಿಮಗೆ ಟೊಮ್ಯಾಟೊ ಜಾಸ್ತಿ ಬೇಡ, ಟೊಮೆಟೊ ಇಷ್ಟ ಆಗಲ್ಲ ಅಂದರೆ ಒಂದು ಅರ್ಧ ಟೊಮೆಟೊ ಹಾಕ್ಕೊಳ್ಳಿ. ಏಕೆಂದರೆ ಇದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಸಹ ಸೇರಿಸ್ತೀವಿ ನಾವು. ಇಲ್ಲ ನಾವು ಬರೀ ಹುಳಿ ಟೊಮೆಟೊನೇ ಹಾಕ್ತೀವಿ, ಹುಣಸೆ ಹಣ್ಣು ಬೇಡ ಅಂದರೆ ನೀವು ಹುಣಸೆ ಹಣ್ಣನ್ನ ಸ್ಕಿಪ್ ಮಾಡ್ಕೋಬೋದು. ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಇದನ್ನು ಹೀಗೇ ಫ್ರೈ ಮಾಡಿ. ಇಲ್ಲಿ ಸ್ವಲ್ಪ ನಾನು ಹುಣಸೆ ಹಣ್ಣನ್ನು ಸೇರಿಸಿದ್ದೀನಿ. ನಾನು ಜಾಮ್ ಟೊಮೆಟೊ ತೊಗೊಂಡಿದ್ದೀನಿ, ಹುಳಿ ಟೊಮೆಟೊ ತೊಗೊಂಡಿಲ್ಲ. ಹಾಗಾಗಿ ಸ್ವಲ್ಪ ಹುಣಸೆ ರಸನೂ ಸಹ ಅಲ್ಲೇ ಹುಣಸೆ ಹಣ್ಣನ್ನು ಸಹ ಸೇರಿಸಿದ್ದೀನಿ. ನೋಡಿ, ಇವಾಗ ಇವಿಷ್ಟನ್ನು ಫ್ರೈ ಮಾಡಿ ಚೆನ್ನಾಗಿ ಟೊಮ್ಯಾಟೊ ಮತ್ತು ಸೊಪ್ಪು ಎಲ್ಲವೂ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಸ್ಟವ್ನ ಆಫ್ ಮಾಡಿ ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಇದು ಪೂರ್ತಿ ತಣ್ಣಗಾಗ್ತಾ ಇದ್ದ ಹಾಗೆ ಇದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಇದರೊಟ್ಟಿಗೆ ಬೇಕಿದ್ರೆ ಕೊತ್ತಂಬರಿ ಸೊಪ್ಪು, ಕರಿಬೇವನ್ನು ಸಹ ನೀವು ರುಬ್ಬೋದಕ್ಕೆ ಹಾಕ್ಕೋಬೋದು. ಇಲ್ಲ ಸಬ್ಸಿಗೆ ಸೊಪ್ಪು ನಾನು ಹೇಳ್ದಾಗೆ ಜಾಸ್ತಿನೇ ಇತ್ತು ಅನ್ನೋದಾದರೆ ಜಾಸ್ತಿನೇ ಸಹ ಹಾಕ್ಕೊಳ್ಳಿ. ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಮಾತ್ರ ಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ತುಂಬ ಜಾಸ್ತಿ ಕಾಯಿ ಹಾಕಿದ್ರೆ ತುಂಬ ಗಟ್ಟಿ ಬಂದ್ಬಿಡುತ್ತೆ ಪಜ್ಜಿ ಸಾರು, ಆವಾಗ ಅಷ್ಟು ತುಂಬ ಮಸಾಲೆ ಜಾಸ್ತಿ ಏನೋ ಅನ್ನಂಗೆ ಅನಿಸ್ಬಿಡುತ್ತೆ. ಹಾಗಾಗಿ ಎರಡರಿಂದ ಮೂರು ಸ್ಪೂನ್ ಸಾಕು. ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಸಾಂಬಾರು ಪೌಡರ್ನ ಸೇರಿಸ್ಕೊಂಡು ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನೋಡಿ ಈ ರೀತಿ ನುಣ್ಣಕ್ಕೆ ರುಬ್ಬಿ ಇಟ್ಕೊಳ್ಳಿ. ನಾನು ಮೊದಲೇ ಹೇಳ್ದಾಗೆ ಸೊಪ್ಪು ಕಡಿಮೆ ಇರೋದ್ರಿಂದ ಸೊಪ್ಪು ಇದು ರುಬ್ಬಿರೋ ಅಂಥದ್ದು ಹಸಿ ಹಸಿರಾಗಿ ಬಂದಿಲ್ಲ. ಸೊಪ್ಪು ಜಾಸ್ತಿ ಹಾಕ್ಕೊಂಡ್ರೆ ಪೂರ್ತಿ ಹಸಿರು ಹಸಿರಾಗೇ ಬರುತ್ತೆ, ಚೆನ್ನಾಗಿರುತ್ತೆ. ಹಾಗೂ ಈ ಮಸಪ್ಪೆಲ್ಲ ಬರುತ್ತೆ ನೋಡಿ ಕಲರಲ್ಲಿ, ಆ ರೀತಿಯೇ ಇರುತ್ತೆ. ಇವಾಗ ಫ್ರೈ ಮಾಡಿರೋವಂಥ ಪ್ಯಾನಿಗೆ ಮತ್ತೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇಲ್ಲಿ ಒಗ್ಗರಣೆಗೆ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವನ್ನ ಹಾಕ್ತಾಯಿದ್ದೀನಿ. ಜೀರಿಗೆ ಫ್ಲೇವರು ನನಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ರುಬ್ಬೋದಕ್ಕೂ ಜೀರಿಗೆ ಹಾಕಿರ್ತೀವಿ ಅಲ್ವಾ, ಹಾಗಾಗಿ ನಾನು ಒಗ್ಗರಣೆಗೆ ಸ್ವಲ್ಪ ಜೀರಿಗೆನ ಇಲ್ಲಿ ಅವಾಯ್ಡ್ ಮಾಡಿದ್ದೀನಿ.
ಬೆಳ್ಳುಳ್ಳಿ ಬೇಕಿದ್ದರೆ ನೀವು ಒಗ್ಗರಣೆಗೂ ಸಹ ಹಾಕ್ಕೋಬೋದು. ಸಾಸಿವೆ ಎಲ್ಲ ಚೆನ್ನಾಗಿ ಚಿಟ್ಕುಟ್ಟಿದ ನಂತರ ರುಬ್ಕೊಂಡಿದ್ದಂಥ ಮಸಾಲೆ ಹಾಕಿ ನಿಮಗೆ ಪಜ್ಜಿ ಸಾರು ಯಾವ ಹದಕ್ಕೆ ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಗಟ್ಟಿ ಬೇಕಾದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ, ಸ್ವಲ್ಪ ತೆಳು ಬೇಕು, ಗಟ್ಟಿ ಇಷ್ಟಪಡಲ್ಲ ನಮ್ಮ ಮನೆಯಲ್ಲಿ ಅಂತ ಅಂದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿ. ಇದು ಕುದೀತಾ ಕುದೀತಾ ಇನ್ನೂ ಗಟ್ಟಿ ಆಗ್ತಾ ಹೋಗುತ್ತೆ, ಹಾಗಾಗಿ ನೀರನ್ನು ಸ್ವಲ್ಪ ನೋಡಿಕೊಂಡೆ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಬೆಲ್ಲ ಬೇಕು ಅಂದರೆ ಹಾಕ್ಕೋಬೋದು, ನಾನು ಖಾರದ ಪುಡಿ ಸ್ವಲ್ಪ ಕಡಿಮೆ ಹಾಕಿರೋದ್ರಿಂದ ಬೆಲ್ಲನ ಸ್ಕಿಪ್ ಮಾಡಿದ್ದೀನಿ. ಚೆನ್ನಾಗಿ ಒಂದು ಕುದಿ ಬರ್ಸಿದ್ರೆ ಆಯಿತು, ಸಬ್ಸಿಗೆ ಸೊಪ್ಪಿನ ಪಜ್ಜಿ ಸಾರು ರೆಡಿ. ಮುದ್ದೆ ಜೊತೆಗೆ ನಾನಿಲ್ಲಿ ರಾತ್ರಿ ಸರ್ವ್ ಮಾಡ್ತಾಯಿದ್ದೀನಿ. ಒಂದು ಹೊತ್ತಿಗೆ ಮಾತ್ರ ಮಾಡ್ಕೊಂಡಿರೋದು ನಾನು, ಮೂರು ಜನಕ್ಕೆ ಆಗುವಷ್ಟು, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಮಾಡಿ ತೋರಿಸಿದ್ದೀನಿ ನಾನು. ನೀವು ಸಹ ಟ್ರೈ ಮಾಡಿ. ಅನ್ನಕ್ಕಿಂತ ಮುದ್ದೆಗೆ best combination. ನಿಜವಾಗ್ಲೂ ಹೇಳ್ತೀನಿ, ಇದರಲ್ಲಿ ಸಬ್ಸಿಗೆ ಸೊಪ್ಪು ಇದೆ ಅಂತ ಯಾರ ಕೈಲೂ ಕಂಡುಹಿಡಿಯೋದಕ್ಕಾಗೋದಿಲ್ಲ, ಅಷ್ಟೂ ಚೆನ್ನಾಗಿರುತ್ತೆ. ಆ್ಯಂಡ್ ಸಬ್ಸಿಗೆ ಸೊಪ್ಪಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆರಾಮಾಗಿ ನೀವು ಈ ಟೇಸ್ಟ್ ಇಷ್ಟ ಆದವರು ವಾರಕ್ಕೆ ಒಂದು ಸಲನಾದರೂ ಮಾಡಿಕೊಂಡು ತಿಂತೀರ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್.